ನಿಮ್ ಮೊಬೈಲ್ ಸ್ಕ್ರೀನ್ ಸೇವರ್ ಮಾಡ್ಕೊತೀರಾ ಇನ್ ಒಂದು ತಿಂಗಳ ಕಾಲ ನಿಮ್ ಮೊಬೈಲ್ ಅಲ್ಲಿ ಸ್ಕ್ರೀನ್ ಸೇವರ್ ಆಗಿರ್ಬೇಕದು ಮಾಡ್ತೀರಾ ಬೆಳಗಾಗಿ ಎದ್ದ ತಕ್ಷಣ ದೇವ್ರ ಫೋಟೋ ನೋಡ್ಬೇಕು ಅಂತ ನಮ್ಮೆಲ್ಲರ ಇದೆ ಗೊತ್ತು ನನಗೆ ಒಂದು ದಿನ ಮಾಡ್ತೀವಿ ಎರಡನೇ ದಿನ ಬೆಳಗ್ಗೆ ಬೆಳಗ್ಗೆ ಯಾಕೆ ಈ ಫೋಟೋ ಅಂತ ತೆಗಿತೀವಿ ಹಿಂಗ ತೆಗೆದಿಟ್ಟು ತೆಗೆದಿಟ್ಟು ಒಳ್ಳೇದು ಮಾಡ್ಬೇಕು ಮಾಡ್ಬೇಕು ಅಂತ ಹೇಳಿ ಹೇಳಿನೇ ನಮ್ ರಕ್ತದಲ್ಲಿರ್ಬೇಕಾಗಿರೋ ದಮ್ ಸತ್ತೋಗಿರೋದು ಅಂತ ಮಿತ್ರ ಯಾವ ದಮ್ಮಿನಿಂದ ನಾವು ಬದುಕಬೇಕಾಗಿತ್ತೋ ಯಾವ ದಮ್ಮಿನಿಂದ ಎದೆ ಎತ್ತಿ ನಡೀಬೇಕ ಏ ನಮ್ ರಾಷ್ಟ್ರ ರೀ ಯಾರಪ್ಪಂದು ರಾಷ್ಟ್ರ ಅಲ್ಲ ಇದು ನಾನು ಪಕ್ಕದ ಪಾಕಿಸ್ತಾನದಲ್ಲಿ ಎದೆ ಎತ್ತಿ ನಡೆಯಕ್ಕಾಗಲ್ಲ ಒಪ್ಕೊಳ್ತೀನಿ ಅಫ್ಘಾನಿಸ್ತಾನದಲ್ಲಿ ಎದೆ ಎತ್ತಿ ನಡೆಯಕ್ಕಾಗಲ್ಲ ಒಪ್ಕೊಳ್ತೀನಿ ನಾನು ಬಾಂಗ್ಲಾದೇಶದಲ್ಲಿ ಎದೆ ಎತ್ತಿ ನಡೆಯೋದು ಕಷ್ಟ ಒಪ್ಕೊಳ್ತೀನಿ ಇದು ಯಾವಪ್ಪನ್ ದೇಶ ಇದು ಹೀಗಿರುವಾಗ ಇಲ್ಲಿ ನಡಿಲಿಕ್ಕಾಗಲ್ಲ ಅಂತಂದ್ರೆ ಏನ್ ಅರ್ಥ ಗೊತ್ತೇನು ಇಲ್ಲಿ ಎದೆ ಎತ್ತಿ ನಡಿಲಿಕ್ಕಾಗ್ತಿಲ್ಲ ಅಂತಂದ್ರೆ ಏನ್ ಅರ್ಥ ಅಂತಂದ್ರೆ ನಮ್ ರಕ್ತ ತಣ್ಣಗಾಗೋಗಿದೆ ಅಂತ ಅರ್ಥ ಯಾಕೆ ತಣ್ಣಗಾಗಿದೆ ಅಂತಂದ್ರೆ ಬೆಳಗ್ಗೆ ತಕ್ಷಣ ದೇವ್ರ ಫೋಟೋ ನೋಡಿ ಬೆಳಗ್ಗೆ ತಕ್ಷಣ ನಿಮ್ ಕೈಗಳನ್ನ ಉಜ್ಕೊಂಡು ಒಂದ್ಸಲ ನೋಡಿ ದೇವ್ರ ಕಾಣಿಸ್ತಾರೆ ನೆಮ್ಮದಿ ಇಂದಿರಿ ಹಾಯಾಗಿರಿ ನಿಮ್ಮ ಮಕ್ಕಳನ್ನ ನೀವು ಚೆನ್ನಾಗಿ ಓದಿಸಿ ಡಾಕ್ಟರ್ ಮಾಡಿ ಇಂಜಿನಿಯರ್ ಮಾಡಿ ಒಬ್ಬನೇ ಮಗ ಇದ್ದಾನೆ ಅವ್ನು ಚೆನ್ನಾಗಿ ನೋಡ್ಕೊಳ್ಳಿ ಅವನ್ ಕಾಲಿಗೆ ಒಂದ್ ಗಾಯ ಆದ್ರೂ ಕೂಡ ಕಣ್ಣೀರು ಸುಳಸುಬಿಡಿ ಕೊಡಗಟ್ಲೆ ಅಂತ ಹೇಳಿ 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 ನಾವು ಹೇಗ್ ಬೆಳೆಸ್ಬಿಟ್ಟಿದೀವಿ ಅವರನ್ನ ಅಂತಂದ್ರೆ ಮುಟ್ಟಿದ್ರೆ ಮೆತ್ತಗಿರೋ ತರ ಬೆಳಸಿಬಿಟ್ಟಿದೀವಿ ಅಂತ ಈ ಕಥೆಗಳು ಬಂದ್ರೆ ಟಿವಿನಲ್ಲಿ ಇದ್ ಬಂದ್ರೆ ಮಕ್ಕಳಿಗೆ ಏನ್ ಮಾಡ್ತಾರೆ ಗೊತ್ತಾ ಮಗು ಇದ್ ನೀನ್ ನೀನು ನೀನ್ ಒಳಬೋದು ಇದ್ ನಾವು ಮಾತ್ರ ನೋಡ್ತೀವಿ ಅಂತ ಯಾವ ಹುಡುಗ ಯಾವ ಹುಡುಗನ ತಂದೆ ತೀರ್ಕೊಂಡ್ರೋ ಆ ಹುಡುಗ ಟಿವಿಯಲ್ಲಿ ಇಂಟರ್ವ್ಯೂ ಕೊಡ್ತಾ ಏನ್ ಹೇಳ್ತಾನೆ ಗೊತ್ತಾ ನಾವು ನಮ್ಮನ್ನು ಕರೆದ್ರು ಗುಂಡಿನ ಸದ್ದು ಕೇಳ್ತು ನಾನು ನಮ್ಮ ಅಪ್ಪ ಎಲ್ಲ ಮುಚ್ಚಿಟ್ಕೊಂಡ್ಬಿಟ್ವಿ ಆದ್ರೆ ಹೇಗೋ ಟೆರರಿಸ್ಟ್ಗಳು ನಮ್ಮನ್ನ ಗುರುತಿಸಿದ್ರು ನಮ್ಮನ್ನೆಲ್ಲ ಆಚೆ ಕರೆದು ಹೇಳಿದ್ರು ಇದರಲ್ಲಿ ಹಿಂದೂಗಳು ಯಾರು ಮುಸಲ್ಮಾನ್ ಯಾರು ಪಕ್ಕ ಪಕ್ಕ ನಿಂತ್ಕೊಳ್ಳಿ ಅಂತ ಹಿಂದೂಗಳನ್ನ ನೋಡಿ ಕೊಂದ್ರು ಅಂತ ಪುಟ್ಟ ಹುಡುಗ ಹೇಳ್ತಾನೆ ಶಿವಮೊಗ್ಗದ ಹೆಣ್ಣುಮಗಳು ನನ್ನ ಯಜಮಾನರನ್ನು ಕೊಂದಿಯಲ್ಲಪ್ಪ ನನ್ನನ್ನು ಕೊಂದು ಬಿಡು ಅಂತ ಕೇಳಿದ್ದಕ್ಕೆ ಅವನು ಹೇಳ್ತಾನೆ ಇಲ್ಲ ನೀನ್ ಬದುಕಿರಬೇಕು ಯಾಕೆಂದ್ರೆ ಮೋದಿಗೆ ಹೇಳಬೇಕಲ್ಲ ಮಿತ್ರ ಇವತ್ ನಾವು ಸೇರಿದ್ದು ನಾವು ಹೇಳ್ಕೊಳ್ಲಿಕ್ಕಲ್ಲ ಮೋದಿಗೆ ಹೇಳಲಿಕ್ಕೆ ಸೇರೋದು ನಿಮಗೆ ಓಟ್ ಹಾಕಿರುವಾಗ ನಾವು ಹೆಮ್ಮೆಯಿಂದ ವೋಟ್ ಹಾಕಿದ್ದೀವಿ ಯಾಕೆ ಗೊತ್ತಾ ಹಿಂದೂಗಳನ್ನ ರಕ್ಷಣೆ ಮಾಡ್ತೀರಾ ಅಂತ ಓಟ್ ಹಾಕಿರೋದು ಒಬ್ಬೊಬ್ಬ ಹಿಂದುವಿನ ಪ್ರಾಣ ಹೋದಾಗಲೂ ಕೂಡ ನಾವು ನಿಮ್ ಎದುರಿಗೆ ಹೀಗೆ ನಿಲ್ತೀವಿ ವಿ ಕ್ಯಾನ್ ಟಾಲರೇಟ್ ಯಾರ್ದೋ ಗೌರ್ಮೆಂಟ್ ಇತ್ತು ಯಾರ್ದೋ ಗೌರ್ಮೆಂಟ್ ಅಲ್ಲಿ ಹಿಂದೂಗಳನ್ನ ಬುಚ್ಚರ್ ಮಾಡಿದ್ರು ಒಪ್ಕೊಳ್ಬಹುದು ಆದರೆ ನಿಮ್ಮ ನಲ್ಲಿ ಪಾಕಿಸ್ತಾನದಿಂದ ಬಂದ ಸೈನಿಕರು ಏ ಟೆರಿಸ್ಟ್ಗಳು ಅಲ್ಲರಿ ಇವರು ಪಾಕಿಸ್ತಾನದ ಸೇನೆಯೇ ಬಂದಿರೋದು ಆಸಿಂ ಮುನೀರ್ ಕಳೆದ ಕೆಲವು ದಿನಗಳ ಹಿಂದೆ ಮಾತನಾಡ್ತಾ ಏನ್ ಮಾತನಾಡಿದ್ದ ಗೊತ್ತಾ ಪಾಕಿಸ್ತಾನ ನಿರ್ಮಾಣಗೊಂಡಿರೋದು ಕಲ್ಮಾದ ಮೇಲೆ ಈ ಕಲ್ಮಾಕ್ಕೋಸ್ಕರ ಏನ್ ಬೇಕಿದ್ರು ಮಾಡ್ತೀವಿ ಅಂತ ಹೇಳಿದ ಅದಕ್ಕೆ ತಕ್ಕಂತೆ ಅಲ್ಲಿ ಬಂದಿರೋರು ಕಲ್ಮಾ ರಿಸೈಟ್ ಮಾಡದೇ ಇರೋರೆಲ್ಲ ಹೊಡೆದುಕೊಂಡಿದ್ದಾರೆ ಅಂತಂದ್ರೆ ಯಾರು ಹೇಳಿರೋದು ಊರಿಗೆ ನುಗ್ಗಿ ಬಂದಾಗ ನೀವು ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರಿ ವಿ ಅಪ್ರಿಸಿಯೇಟೆಡ್ ಪುಲ್ವಾಮಾ ದಾಳಿಯಾದಾಗ ನೀವು ಏರ್ ಸ್ಟ್ರೈಕ್ ಮಾಡಿದ್ವಿ ನಾವು ಅಪ್ರಿಸಿಯೇಟ್ ಮಾಡಿದ್ವಿ ನಾವು ಹೆಮ್ಮೆ ಪಟ್ವಿ ನಮ್ಮ ಓಟಿಗೆ ವ್ಯಾಲ್ಯೂ ಸಿಕ್ತಲ್ಲ ಇವತ್ತು ಅಂತ ಆದ್ರೆ ಇವತ್ತು ಭಾರತದೊಳಗೆ ಬಂದು ಇಪ್ಪತ್ತಾರು ಜನ ಅಮಾಯಕರನ್ನ ಯಾರ ಕೈಯಲ್ಲಿ ಒಂದು ಲಾಠಿ ಕೂಡ ಇರಲಿಲ್ವೋ ಯಾರು ಹನಿಮೂನ್ ಸೆಲೆಬ್ರೇಟ್ ಮಾಡಲಿಕ್ಕೆ ಯಾರು ಕಾಶ್ಮೀರದ ಸೌಂದರ್ಯ ನೋಡ್ಲಿಕ್ಕೆ ಅಂತ ಹೋಗಿದ್ರು ಅವರನ್ನು ನೀವು ಕೊಂದ್ರಲ್ಲ ಈಗ ನಮಗೆ ಸರ್ಜಿಕಲ್ ಸ್ಟ್ರೈಕ್ ಸಾಕಾಗಲ್ಲ ಈಗ ನಮಗೆ ಏರ್ ಸ್ಟ್ರೈಕ್ ಸಾಕಾಗಲ್ಲ ನಮಗೀಗ ಆಸಿ ಮುನಿರೇಬೇಕು ಆಸಿ ಬೇಕು ಮಿತ್ರ ನಾನು ಕೇಳೋ ಬಹಳ ದೊಡ್ಡದಿರಬಹುದು ಮಿತ್ರ ಇವತ್ ನಾನ್ ನರೇಂದ್ರ ಮೋದಿ ಅವರನ್ನ ಕೇಳ್ಕೊಳ್ತೀನಿ ನಿಮ್ಮ ಮೇಲೆ ಭರವಸೆ ಇಟ್ಟಿದ್ದೀವಿ ನಮ್ಗೆ ಗೊತ್ತಿದೆ ಉರಿಯಲ್ಲಿ ದಾಳಿ ಮಾಡಿದವರ ತಿಥಿ ಮುಗಿಯೋಕ್ಕಿಂತ ಮುಂಚೆ ನೀವು ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರಿ ಪುಲ್ವಾಮಾದಲ್ಲಿ ತೀರಿಕೊಂಡವರು ಮನೆಗೆ ಬಂದು ಅವರ ಶೋಕ ಆರೋಪಕ್ಕಿಂತ ಮುಂಚೆ ಏರ್ ಸ್ಟ್ರೈಕ್ ಮಾಡಿದಿರಿ ಇವತ್ತು ನನ್ನ ದೇಶದ ಮೂಲೆ ಮೂಲೆಯ ಇಪ್ಪತ್ತಾರು ಜನ ಅಮಾಯಕರನ್ನ ಕಳ್ಕೊಂಡಿದ್ದೀವಿ ಇವರ ಶೋಕ ಆರೋಕ್ಕಿಂತ ಮುಂಚೆ ನನ್ನ ಮೊಬೈಲ್ ನಲ್ಲಿರುವಂತ ಆ ಸ್ಕ್ರೀನ್ ಸೇವರ್ ಕಳೆದು ಹೋಗೋಕ್ಕಿಂತ ಮುಂಚೆ ನನಗೆ ಸರಿಯಾದ ಉತ್ತರ ಬೇಕು ಅಂತ ಮೋದಿ ಅವರಿಗೆ ಹೇಳಲಿಕ್ಕೋಸ್ಕರವೇ ಇಲ್ಲಿ ನಿಂತಿರೋ ಮೋದಿ ಅವರಿಗೆ ಹೇಳಬೇಕಾಗಿದೆ ಇವತ್ತು ಇನ್ನು ಸಾಕು ಎಷ್ಟು ದಿನ ಅಂತ ಮಿತ್ರ ಯುದ್ಧ ಶುರುವಾದ್ರೆ ಸುಲಭ ಇಲ್ಲ ಅನ್ಕೊಳ್ಬೇಡಿ ಯುದ್ಧ ಶುರುವಾದ್ರೆ ಇದು ಬರೀ ಸೈನಿಕರು ಮಾತ್ರ ಹೋರಾಟ ಮಾಡ್ತಾರೆ ಅಂತ ನನಗೂ ನಿಮಗೂ ಹೋರಾಟ ಇದೆ ಯುದ್ಧ ಮೇಲೆ ಪೆಟ್ರೋಲ್ ರೇಟ್ ಜಾಸ್ತಿ ಆಗುತ್ತೆ ಸಹಿಸ್ಕೋತೀರಿ ಶುರುವಾದ ಮೇಲೆ ಡೀಸೆಲ್ ರೇಟ್ ಜಾಸ್ತಿ ಆಗುತ್ತೆ ಸಹಿಸ್ಕೋತೀರಿ ಯುದ್ಧ ಮೇಲೆ ಸೆಕ್ಸ್ ಬೀಳುತ್ತೆ ಸಹಿಸ್ಕೋತೀರಿ ಯುದ್ಧ ಮೇಲೆ ನಮ್ಮ ಓಡಾಟಕ್ಕೆ ಕಷ್ಟ ಆಗುತ್ತೆ ಸಹಿಸಿಕೊತೀರಿ ಸಹಿಸಿಕ್ರಿ ಸಹಿಸ್ಕೋಬೇಕು ಅಂತಂದ್ರೆ ಸ್ವಾಭಿಮಾನ ನರ ನರಸತ್ತು ಬದುಕೋಕ್ಕಿಂತ ನಾಲ್ಕು ದಿನ ಗಂಡಸಿನಂತೆ ಬದುಕಬೇಕು ಅಂತಂದ್ರೆ ತಿಳ್ಕೊಂಡಿದೆ ಪಾಠ ಕಲಿಸಬೇಕಾಗಿದೆ ಆ ಪಾಠ ಕಲಿಸದೆ ಹೋದ್ರೆ ಇನ್ನು ಪಾಕಿಸ್ತಾನ ಸುಧಾರಿಸೋದಿಲ್ಲ ನಂಗೆ ಗೊತ್ತು ರಾಜತಾಂತ್ರಿಕ ನಡೆಗಳು ಭಿನ್ನ ಭಿನ್ನ ಸ್ವರೂಪದಲ್ಲಿರ್ತವೆ ಈ ದೇಶ ಅದಾಗಲೇ ಯುದ್ಧದ ಘೋಷಣೆ ಮಾಡಿ ಆಯಿತು ಇಂಡೈರೆಕ್ಟ್ಲಿ ನಾವು ಯಾವತ್ತು ಪಾಕಿಸ್ತಾನದೊಂದಿಗೆ ಇದ್ದಂತ ಇಂಡಸ್ ವಾಟರ್ ಟ್ರೀಟಿಯನ್ನ ಅದನ್ನ ಕ್ಯಾನ್ಸಲ್ ಮಾಡಿದೀವಿ ಅಂತಿದೀವೋ ಇದು ಇಂಟರ್ನ್ಯಾಷನಲ್ ವಾರ್ ಘೋಷಣೆನೇ ನಾವು ವಾಗಾ ಬಾರ್ಡರ್ನ ಕ್ಲೋಸ್ ಮಾಡಿದ್ದೀವಿ ವಾಗಾ ಬಾರ್ಡರ್ನಲ್ಲಿರುವಂತಹ ನೌಟಂಕಿ ಇನ್ಮೇಲೆ ಬಂದ್ ಇಲ್ಲ ನಡೆಯಲ್ಲ ವಾಗಾ ಬಾರ್ಡರ್ನಿಂದ ಯಾರೂ ಹೊರಗೆ ಬರುವಂತಿಲ್ಲ ಇಪ್ಪತ್ತೇಳನೇ ತಾರೀಕು ಯಾರ್ಯಾರು ಪಾಕಿಸ್ತಾನ ಭಾರತದಲ್ಲಿದ್ದಾರೋ ಲಾಸ್ಟ್ ಯಾರ್ಯಾರು ನೀವು ಬಂದಿದ್ದೀರೋ ಭಾರತಕ್ಕೆ ಮೆಡಿಕಲ್ ವಿಚಾರಕ್ಕೋಸ್ಕರ ನಿಮಗೆ ಮಾತ್ರ ಇಪ್ಪತ್ತೊಂಬತ್ತರವರೆಗೂ ಟೈಮಿನ್ ಯಾರೂ ಇರುವಂತಿಲ್ಲ ಯಾವ ರಾಜತಾಂತ್ರಿಕರು ಪಾಕಿಸ್ತಾನದಲ್ಲಿರುವಂತಿಲ್ಲ ಈ ದೇಶ ಸ್ಪಷ್ಟವಾದ ನಿರ್ಣಯ ತೆಗೆದುಕೊಂಡಿದೆ ಈಗ ನಾವು ಇಲ್ಲಿ ಸೇರಿರುವಾಗ ದೇಶದಲ್ಲಿ ಆಲ್ ಪಾರ್ಟಿ ಮೀಟಿಂಗ್ ನಡೀತಾ ಇದೆ ಏನೋ ಒಂದು ಮಹತ್ವದ ನಿರ್ಣಯ ತೆಗೆದುಕೊಳ್ತಾರೆ ಮತ್ತು ನನಗೆ ನನ್ನ ಪ್ರಧಾನಿ ಮೇಲೆ ವಿಶ್ವಾಸ ಇದೆ ನಮ್ಮ ವಿಶ್ವಾಸವನ್ನು ಯಾವತ್ತೂ ಭಂಗಪಡಿಸ್ತಿಲ್ಲ ಅಂತ ನಾನು ವಿಶ್ವಾಸದಿಂದ ಹೇಳ್ಕೊಳ್ತೀನಿ ಆದರೆ ನಾವೆಲ್ಲರೂ ಜೊತೆಯಲ್ಲಿ ನಿಲ್ಲಬೇಕಾಗಿದೆ ಈ ದೇಶದ ಪ್ರಧಾನಿಗೆ ಹೇಳೋಣ ನೀವು ತೆಗೆದುಕೊಳ್ಳುವ ಎಲ್ಲ ಗನಿಷ್ಠವಾಗಿರುವಂತ ನಿರ್ಧಾರಗಳಿಗೆ ನಾವು ಮೂಲೆ ಮೂಲೆಯ ಜನ ಬೆಂಬಲ ಘೋಷಿಸ್ತೀವಿ ಅಂತ ಒಂದ್ಸಲ ಹುಚ್ಚಕಂಠದಲ್ಲಿ ಭಾರತ್ ಮಾತೆಗೊಂದು ಜೈಕಾರ ಕೊಡಿ ಎರಡೂ ಕೈಗಳನ್ನು ಗಾಳಿಗೆ ಬೀಸಿ ಮಿತ್ರ ಈ ಒಗ್ಗಟ್ಟು ಹೀಗೆ ಇರಬೇಕು ಜಾತಿ ಮತ ಪಂಥಗಳನ್ನು ಮರೆತು ಒಟ್ಟಾಗಬೇಕು ಚುನಾವಣೆ ಬಂದಾಗ ನಮ್ಮ ಜಾತಿ ಹೆಸರು ವಿಭಜಿಸ್ತಾರೆ ನಮ್ಮನ್ ಜಾತಿ ಗಣತಿ ಮಾಡಿ ಚೂರ್ ಚೂರ್ ಮಾಡಿ ಒಂದೇ ಮತದವರು ಜಾಸ್ತಿ ಇದ್ದಾರೆ ಅಂತ ತೋರಿಸುವಂತ ಪ್ರಯತ್ನ ಮಾಡ್ತಾರೆ ಈ ಸಂದರ್ಭ ಮಾತ್ರ ನಮ್ಮ ಭಾಷೆ ಹೆಸರಲ್ಲಿ ವಿಭಜಿಸ್ತಾರೆ ಮಿತ್ರ ಇವತ್ ನಾವೆಲ್ಲರೂ ಒಂದಾಗಿ ನಿಂತ್ಕೊಳ್ಳೋಣ ಭಾರತದಲ್ಲಿ ಮಹಾರಾಷ್ಟ್ರದವನಿಗೆ ತೊಂದರೆ ಆದ್ರೂ ಕೇರಳದವನಿಗೆ ತೊಂದರೆ ಆದ್ರೂ ಉತ್ತರ ಪ್ರದೇಶದವನಿಗೆ ತೊಂದರೆ ಆದ್ರೂ ಕಾಶ್ಮೀರದಲ್ಲಿ ಒಬ್ಬ ಭಾರತೀಯನಿಗೆ ತೊಂದರೆ ಆದ್ರೂ ಅದು ನನಗಾಗಿರುವ ತೊಂದರೆ ಅಂತ ಭಾವಿಸ ಜೊತೆಯಲ್ಲಿ ನಿಲ್ತೀವಲ್ಲ ಅದು ರಾಷ್ಟ್ರ ಕಟ್ಟುವ ಲಕ್ಷಣ ಯಾವ್ಯಾವ ಬಂದಿದ್ದೀರೋ ಸುಮ್ನೆ ಕೂತ್ಕೋಬೇಡಿ ನಾನು ನಿನ್ನೆ ಓದ್ತಾ ಇದ್ದೆ ಗೊತ್ತಿಲ್ಲ ನಂಗೆ ಇಲ್ಲಿರುವಂತ ಸೈನಿಕರುಗಳೇ ಹೇರಬೇಕು ಅರ್ಜೆಂಟ್ ಬಂದ್ರೆ ಯುದ್ಧದ ಘೋಷಣೆ ಆದ್ರೆ ಯಾರ್ಯಾರಿಗೆ ಯುದ್ಧಕ್ಕೆ ಹೋಗುವಂತ ಸಾಧ್ಯತೆಗಳಿವೆ ಕೊನೆ ಪಕ್ಷ ಹಿಂದೆ ಹೋರಾಟ ಮಾಡ್ಬೋದು ಅವರುಗಳದ್ದು ಟೀಮ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅವಕಾಶ ಯಾಕ್ರಿ ಬಿಡ್ತೀರಾ ಅವಕಾಶ ಇದ್ರೆ ಆ ತರದ ಅವಕಾಶವನ್ನ ತಮ್ಮ ಕಾಲು ಕೆಳಗೆ ಇಟ್ಕೊಂಡು ಹೊಸಕ್ಕೆ ಹಾಕಿದ ಸೇನೆ ನನ್ನ ಭಾರತೀಯ ಸೇನೆ ಪಾಕಿಸ್ತಾನಕ್ಕೆ ಭಾರತೀಯ ಸೇನೆಗೆ ಒಂದು ಚಾನ್ಸ್ ಕೊಟ್ರೆ ಫ್ರೀಡಮ್ ಕೊಟ್ರೆ ಅದು ಏನ್ ಮಾಡಬೇಕು ಅದನ್ನ ಚೆನ್ನಾಗಿ ಮಾಡುತ್ತೆ ನನಗೆ ಗೊತ್ತು ಆದ್ರೂ ನಾವು ಸ್ವಲ್ಪ ಬಲವಾಗುವಂತ ಅವಶ್ಯಕತೆ ಇದೆ ಎದುರಿಗಿರೋ ನಾಲ್ಕು ಜನ ಅವರು ಬಂದು ನಮ್ಮನ್ನ ಅಟ್ಯಾಕ್ ಮಾಡಿ ನಮ್ಮನ್ನ ಕೊಂದು ಹೋಗ್ತಾರೆ ಅಂತಂದ್ರೆ ನಾವು ನಲವತ್ತು ಜನ ಹೆದರ್ಕೊಂಡ್ ಕೂತಿರ್ಬೇಕೇನ್ರಿ ನಮ್ಮೊಳಗೊಂದು ತಾಕನ್ನು ಗಟ್ಟಿ ಮಾಡ್ಕೊಳ್ಳೋದು ಬೇಡವಾ ಮಿತ್ರ ಇದು ಒಳ್ಳೆ ಅವಕಾಶ ಈ ಸಂದರ್ಭವನ್ನು ನಾವು ಬಿಡೋದು ಬೇಡ ನಾವು ನಿರಂತರವಾಗಿ ನಮ್ಮೊಳಗಿನ ಅಂತಃಕ್ತಿಯನ್ನ ಜಾಗೃತಗೊಳಿಸಿಕೊಂಡು ನಾವು ಈ ನಾಡಿನಲ್ಲಿ ಬಲವಾಗಿ ಹೆಜ್ಜೆ ಊರುವಂತ ಪ್ರಯತ್ನ ಮಾಡೋಣ ನೀವೆಲ್ಲರೂ ಇದಕ್ಕೆ ಜೊತೆ ನಿಲ್ತೀರಾ ಅಂತ ಅತ್ಯಂತ ಕಳಕಳಿಯಿಂದ ಭಾವಿಸ್ತಾ ನಾನ್ ನಿಮ್ಮೆಲ್ರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಶಾಂತಿಯುತವಾಗಿರುವಂತಹ ಪ್ರತಿಭಟನೆ ನಾವು ಮೆರವಣಿಗೆ ಬರ್ತೀವಿ ಅಂತ ಹೇಳ್ತಿದ್ವಿ ಆದ್ರೆ ಉದ್ದಕ್ಕೂ ಕೂಡ ದೇಶಭಕ್ತಿಯ ಘೋಷಣೆಗಳನ್ನ ಬಂದಿದ್ದೀವಿ ಬಂದಿದೀವಿ ನಿಮ್ಗೆಲ್ರಿಗೂ ಧನ್ಯವಾದ ನಂಗೊಂದು ವಿನಂತಿ ಇದೆ ಈ ಎಲ್ಲ ಪಂಜಿನೊಳಗೂ ಕೂಡ ಬೆಂಕಿಯ ಉಂಡೆ ಇದೆ ನೀವು ಸ್ವಲ್ಪ ಬದಲಿಸಿದ್ರು ಇಲ್ಲೇ ಬೀಳುತ್ತೆ ದಯಮಾಡಿ ಇಲ್ಲಿ ಬೀಳಿಸಲಿಕ್ಕೆ ಹೋಗ್ಬೇಡಿ ಇದು ಗ್ರೌಂಡ್ ನಾಳೆ ಬೆಳಗ್ಗೆ ಬಂದು ಆಟ ಆಡ್ತಾರೆ ಮಕ್ಕಳು ಅದಕ್ಕೆ ನಮ್ಮ ಸೈಡ್ ನಲ್ಲಿ ನಮ್ಮ ಹುಡುಗರು ನೀವು ಎಲ್ಲಿಂದ ಬಂದ್ರೂ ಅಲ್ಲೇ ಕಾಯ್ತಾ ಇರ್ತಾರೆ ಅವ್ರ ಕೈಲಿ ಕೊಡಿ ಅವರದನ್ನ ಬೇಕಾದ ಜಾಗದಲ್ಲಿ ಸರಿಯಾಗಿ ಅದನ್ನ ಡಿಸ್ಪೋಸ್ ಮಾಡ್ತಾರೆ ಯಾರಿಗೂ ತೊಂದರೆ ಕೊಡದಂತೆ ಬದುಕೋದು ಹಿಂದೂ ಧರ್ಮದ ಶ್ರೇಷ್ಠತೆ ಇದು ನಾವು ನಾವು ಹಿಂದೂ ಅಂತ ಹೇಳ್ಕೊಳ್ಳಿಕ್ಕೆ ನಾವು ಆ ಹೆಮ್ಮೆ ಪಡೋದಂತ ಈ ಸಂಗತಿ ಇದೆಯಲ್ಲ ಇದನ್ನ ಜೊತೆಯಲ್ಲಿ ಇಟ್ಕೊಂಡೇ ಈ ದೇಶ ಜೊತೆಗೆ ಬಲವಾಗಿ ನಿಂತ್ಕೊಳ್ಳೋಣ ವೇದಿಕೆಯ ಬಲಭಾಗದಲ್ಲಿ ಬೇಡ ಆ ಭಾಗದಲ್ಲಿ ಹೊರಡುವಾಗ ಹೊರಗಡೆ ಹೋಗುವಾಗ ಅಲ್ಲಿಗೆ ಕೊಟ್ಟು ಹೋಗಿ ಒಂದ್ಸಲ ಮತ್ತೊಮ್ಮೆ ಕಂಠದಲ್ಲಿ ಇಡೀ ಬೆಂಗಳೂರಿಗೆ ಕೇಳಿಸುವಂತೆ ಒಂದು ಕೋಟಿ ಜನರ ಕಿವಿ ಗಡಚಿಕ್ಕುವಂತೆ ಒಂದ್ಸಲ ಜೋರಾಗಿ ಪ್ರಯತ್ನ ಕೊಡಿ